ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಏಳುವರೆ ಆಗೈತ್ರಿ. ಈಗ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ ಎಲ್ಲ ಕೆಲಸ ಆಗ್ಯದ್ರಿ, ಎಲ್ಲ ಜಳಕ ಆಗ್ಯದ, ಎಲ್ಲ ಆಗ್ಯದ್ರಿ. ಈಗ ನಮ್ಮ ಸಮ್ಮ ಸಾಲಿಗೆ ಒಂದು ರೆಡಿ ಮಾಡ್ಬೇಕಲ್ರಿ, ಅವ್ನಿಗೆ ಟಿಫನ್ಗೆ ಮಾಡ್ತೀನಿ ರೀ. ಟಿಫನ್ಕ ಭಾಳ ದಿವಸ ಐತ್ರಿ ಶಾವ್ಗೆ ಪಾಯಸ ಮಾಡಿಲ್ಲ ರೀ ಅವ್ನಿಗೆ. ಮತ್ತು ಒಂದು ಎರಡು ವಾರನೇ ಐತ್ರಿ ಅವ್ನಿಗೆ ಮಾಡಿಲ್ಲ. ಅದಕ್ಕೆ ತಿಲಕ್ ಮಾಡಲಿ, ಅದಕ್ಕೆ ಒಂದು ಸ್ವಲ್ಪ ಶಾವ್ಗೆ ಪಾಯಸ ಮಾಡ್ಕಡ್ತೀನಿ ರೀ ಇವತ್ತು. ಯಾಕಂದ್ರೆ ಹದಿನೈದು ದಿವಸ ನಾಲ್ಕತ್ರಿ ನಾನು ಶಾವ್ಗೆ ಪಾಯಸ ಮಾಡಿಲ್ಲ ರೀ. ಅದಕ್ಕೆ ಶಾವ್ಗೆ ಪಾಯಸ ಆದ್ರೆ ತಿಂತಾನೆ ರೀ. ಸಾಲೆ ಟಿಫನ್ಗೆ ಶಾವ್ಗೆ ಪಾಯಸ ಮಾಡ್ಕಡ್ತೀನಿ ರೀ ಅವನಿಗೆ. ಮತ್ತು ಉಳಕ್ಕೆ ಏನು ಅಡುಗೆ ಮಾಡೋದಂತ ಭೀ ನೋಡಮ್ರಿ. ಈಗ ಈಗ ನೋಡ್ರಿ ಸಮ್ಮಗ ರೆಡಿ ಮಾಡಿ ವ್ಯಾನ್ ಹೊಂಟದಂತ್ರಿ ಈಗ. ಅದಕ್ಕೆ ಕರ್ಕೊಂಡು ನಡ್ದೀನಿ ರೀ ಇಲ್ಲೇ ರೋಡಿಗೆ. ಹೋಗಿ ವ್ಯಾನಿಗೆ ಕುಂದ್ರಿಸಿ ಬರ್ತೀನಿ ರೀ ಸಮ್ಮ. ಹಾಯ್ ಮಾಡಿ ಸಮ್ಮ.
ಹಾಯ್.
ಹ್ಞೂ, ಒಂಬತ್ತುವರೆಗೆ ಅದ್ರಿ ಟೈಮ. ಈಗ ನೋಡ್ರಿ ನಮ್ಮ ಸಮ್ಮಗ ಸಾಲಿಗೆ ಬಿಡ್ಲಕ್ಕೆ ಹೊಂಟಿ, ಇದು ವ್ಯಾನಿಗೆ ಕಳ್ಸಕ್ಕೆ ಹೊಂಟೀನಿ.
ಈಗ ನೋಡ್ರಿ ಸಮೂಹ ಹೋದನ್ರಿ. ವ್ಯಾನ ಜಲ್ದಿನೇ ಬಂತ್ರಿ. ನಾವು ಮನೆಯಿಂದ ಬರ್ಬೇಕು ಬಂದೇವಲ್ರಿ, ಬರ್ಬೇಕಾದ್ರೆ ನಾವು ರೋಡಿಗೆ ಬರೋಷ್ಟೊತ್ತಿಗೆ ವ್ಯಾನ್ ಬಂದೇ ಬಿಟ್ಟತ್ರಿ. ಮತ್ತು ನಾನು ರೋಡಿಗೆ ಇವತ್ತು ನಿಂದ್ರದೇನು ಹತ್ತಲಿಲ್ಲ ರೀ. ಸಮ್ಮ ಕಳಿಸ್ಬಿಟ್ಟು ಈಗ ನಾನು ಮನೆಗೆ ಹೊಂಟೀನಿ ರೀ. ಇಲ್ಲೇ ನೋಡ್ರಿ ಈಗ ಟಮಾಟೆ ಗಿಡಗಳು ನನ್ನ ಮನೆ ತೋರಿಸಿದ್ನಲ್ರಿ, ಹಚ್ಚಿರ್ಬೇಕಾದ್ರೆ ಎಷ್ಟೊಂದು ಸಣ್ಣ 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 ಇದ್ದು ರೀ. ಆದ್ರೆ ಈಗ ನೋಡ್ಬೇಕ್ರಿ ನೀವು ಎಷ್ಟು ದೊಡ್ಡ ಆಗ್ಯಾವ ಟಮಾಟೆ ಗಿಡಗಳಂತೇಳಿ. ಇನ್ನೇನು ಒಂದು ತಿಂಗಳ ಒಳಗೆ ಕಾಯಿ ಸ್ಟಾರ್ಟ್ ಆತಿರ್ಬೋದು ರೀ. ಅಲ್ಲಿ ನೋಡ್ರಿ ಅಷ್ಟು ದೊಡ್ಡ ಆಗ್ಯಾವ ನೋಡ್ರಿ ಟಮಾಟೆ ಗಿಡ ಅಂತ. ಹುಲ್ಲಂತೂ ಜಾಸ್ತಿ ರೀ, ಸದಿ ಹೊಡಿಬೇಕು ಅದಕ್ಕೆ. ಗಿಡಗಳಂತೂ ಯಾಕಂದ್ರೆ ಭಾಳ ದಿನ ಮಳೆ ಇತ್ತಲ್ರಿ, ಈಗ ಚಂದ ಆಗ್ಯಾವ ರೀ ಟಮಾಟೆ ಗಿಡ, ಹೀರಿಕಾಯಿ ಗಿಡ ಎಲ್ಲ. ಇಲ್ಲೇ ನೋಡ್ರಿ ಅವ್ರಿಕೆ ಪಲ್ಯ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಿದೆವು ರೀ. ಅವ್ವ ಪಲ್ಯ ಮಾಡ್ರಲ್ರಿ ಅವ್ರಿಕದ, ನಾನು ಬಿಸಿ ರೊಟ್ಟಿ ಜೋಳದ ರೊಟ್ಟಿ ಮಾಡೀನಿ ರೀ. ಊಟ ಮಾಡಮಂತ ಬರ್ರಿ. ಈಗ ನೋಡಿರಿ ಫ್ರೆಂಡ್ಸ, ನಿಮ್ಮೆಲ್ಲರಿಗೂ ಟೈಟಲ್ ನೋಡಿನೇ ಗೊತ್ತಾಗಿರ್ತದೆ ರೀ ಯಾವ ವಿಷಯದ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡಕತ್ತೀನಿ ಅಂತ ಹೇಳಿ. ಹೌದ್ರಿ, ಐವತ್ತೊಂದು ಸಾವಿರಕ್ಕೆ subscribers ಕಂಪ್ಲೀಟ್ ಆಯ್ತಲ್ರಿ. ಆದ್ರೆ ನಾನು ಕೇಕ್ ಸೆಲೆಬ್ರೇಷನ್ ಎಲ್ಲಾದರೂ ಹೋಗಿ ಮಾಡ್ಬೇಕಂತ ಆಸೆ ಐತ್ರಿ. ಆದ್ರೆ ಸಮೃದ್ಧಿಗೆ ಹುಷಾರು ತಪ್ಪಿರೋದ್ರಿಂದ ಮಾಡೋಕ್ಕಾಗಲಿಲ್ಲ ರೀ. ಅದಕ್ಕೆ ನನ್ನೊಂದು ಆಸೆ ರೀ, ಇಷ್ಟೆಲ್ಲ ಸಪೋರ್ಟ್ ಮಾಡಿರಿ ನೀವು, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಪೋರ್ಟ್ಲಿಂತನ ಐವತ್ತೊಂದು ಸಾವಿರಕ್ಕೆ subscribers ಕಂಪ್ಲೀಟ್ ಆಗಿರೋದ್ರಿ. ನಿಮ್ಮ ಪ್ರೀತಿ ನಾವು ಯಾವತ್ತಿಗೂ ನಾವು ಚಿರಋಣಿಯಾಗಿರ್ತೇವೆ ರೀ. ಈ ಕೇಕ ಕಟ್ಟಿಂಗ ನಿಮ್ಮ ಕೈಯಾರ ಮಾಡಿಸ್ಬೇಕಂತ ನನಗೆ ಭಾಳ ಆಸೆ ಐತ್ರಿ. ಮುಂದೆ ಅರವತ್ತು ಕೆ subscribers ಕಂಪ್ಲೀಟ್ ಆದಾಗ ನಿಮ್ಮ ಕೈಯಿಂದ ನಾನು ಕೇಕ್ ಕಟ್ ಮಾಡಿಸ್ತೇನೆ ರೀ. ಇವಾಗ ಐವತ್ತೊಂದು ಸಾವಿರ ಕೆ subscribers ಸೆಲೆಬ್ರೇಷನ್ ಕೇಕ್ನ ನನ್ನ ಕೈಯಾರ ರೆಡಿ ಮಾಡ್ತೀನಿ ರೀ.
ಈಗ ನೋಡ್ರಿ ಕೇಕ್ ಮಾಡೋಕ್ಕಿಂತ ಮೊದ್ಲ ನಾನಿಲ್ಲಿ ನಂಬಲೆಕ್ಕ ಕೇಕ್ ತಿನ್ನೋದು ಏನಿಲ್ಲಲ್ರಿ, ಒಂದ ಬೊಗಣಿ ತೊಗೊಂಡೇನಿ ರೀ ಸಣ್ಣ ಸೈಜಿಂದ. ಆ ಬೊಗಣಿಗೆ ನೋಡ್ರಿ ಇಲ್ಲಿ ಬಟರ್ ಪೇಪರ್ ಕಟ್ ಮಾಡಿ ತೊಗೊಂಡೇನಿ ರೀ. ಈ ನಾನು ಹೋದ ಸರ್ತಿ ಕೇಕ್ ಮಾಡ್ಬೇಕಾದ್ರೆ ಬಟರ್ ಪೇಪರ್ ಇರ್ಲಾರ್ದನ ಮೈದಾದ ಹಿಟ್ಟಿಂದ ಒಂದು ಸ್ವಲ್ಪ ಕೋಟಿಂಗ್ ಮಾಡಿಬಿಟ್ಟು ಹಾಕಿದ್ರಿ ನಾನು. ಆದ್ರೆ ಈ ಸರ್ತಿ ಬಟರ್ ಪೇಪರ್ ತರಿಸ್ಬಿಟ್ಟು ಮಾಡಿ ತೋರಿಸ್ರಿ ಅಂತೇಳಿ ಅದನ್ನು ತೊಗೊಂಬಂದೀನಿ ರೀ. ಈಗ ನೋಡ್ರಿ ಈ ರೀತಿ ಕಟ್ ಮಾಡ್ಕೊಂಡಲ್ರಿ. ಇದಕ್ಕೆ ಒಂದು ಸ್ವಲ್ಪ ಬೊಗಣಿಗೆ ಎಣ್ಣೆ ಹಚ್ಕೊಂಡ್ಬಿಡಮ್ರಿ. ನೋಡ್ರಿ ಒಂದು ಸ್ವಲ್ಪ ಈ ರೀತಿ ಬ್ರಷ್ಲಿಂತ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಬಿಡಮ್ರಿ.
ಅಂದ್ರೆ ಬಟರ್ ಪೇಪರ ಎಣ್ಣೆ ಹಚ್ದ್ರೆ ಏನು ಮಾಡ್ತಾರೆ, ಚಂದ ಕುಂದಿರ್ತದೆ ರೀ, ಸರ್ದಾಡಂಗಿಲ್ಲ ನಾವು ಹಿಟ್ಟು ಹಾಕ್ಬೇಕಾದ್ರೆ. ಅಂದ್ರೆ ಕೇಕ್ ಬ್ಯಾಟರ್ ಹಾಕ್ಬೇಕಾದ್ರೆ ಸರ್ದಾಡಲ್ಲ ಅಂಥೇಳಿ ಈ ರೀತಿ ಎಣ್ಣೆ ಒಂದು ಸ್ವಲ್ಪ ಹಚ್ಕೊಂಬಿಡೋದ್ರಿ. ಈಗ ಎಣ್ಣೆ ಹಚ್ಕೊಂಡ್ಮೇಲೆ ನೋಡ್ರಿ, ನಾನಿಲ್ಲಿ ಬಟರ್ ಪೇಪರ್ ಏನದಲ್ರಿ ಇದನ್ನು ಸರಿಯಾಗಿ ಕುಂದರ್ಸ್ಕೊಳಂಬ್ರಿ ಇದಕ್ಕೆ ನೋಡ್ರಿ. ಮತ್ತು ಈ ಕಡೆ ಸೈಡಿಗೂ ನಾನು ಬಟರ್ ಪೇಪರ್ ಹಾಕ್ಲತ್ತೀನಿ ರೀ. ಅದಕ್ಕೂ ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಉದ್ದ ಕಟ್ ಮಾಡ್ಕೊಂಡೇನಿ ರೀ. ಇದನ್ನು ಹಿಂಗೆ ಚಲೋ ಹೊತ್ನಾಗ ನೋಡ್ಕೊಂಡ ಕುಂದರ್ಸ್ಕೊಳಂಬ್ರಿ ಇದನ್ನು. ಈಗ ನೋಡ್ರಿ ನಾನು ಕೇಕ್ ಟೇನ ಈ ರೀತಿ ರೆಡಿ ಮಾಡೀನಿ ರೀ. ಸುತ್ತಾನು ಈ ರೀತಿ ಬಟರ್ ಪೇಪರ್ನ ಕವರ್ ಮಾಡ್ಕೊಂಡೀನಿ ರೀ. ಅಂದ್ರೆ ಕೇಕ್ ಟೇ ಕೇಕ್ ತೆಗಿಲಕ್ಕ ನಮ್ಗೆ ಈಸಿ ಆಗ್ತದೆ ಅಂತ ಹೇಳ್ರಿ. ಈಗ ಮತ್ತೇನೇನು ಕಲ್ಸ್ಕೊಳ್ಳೋದು ಅಂತೇಳಿ ಇಲ್ಲಿ ನೋಡ್ರಿ, ನಾನು ಕೇಕ್ ಮಾಡ್ಲಕ್ಕ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ ರೀ. ಈಗ ಈಗ ಇದಕ್ಕೆ ನೋಡ್ರಿ ನಾನು ಏನು ಹಾಕೊಲಕತ್ತೀನಿ ಅಂತೇಳಿ ಒಂದು ತತ್ತಿ ತೊಗೊಂಡೇನಿ ರೀ. ಅಂದ್ರೆ ಒಂದು ಎಗ್ ತೊಗೊಂಡೇನಿ ರೀ, ಒಂದು ಅಷ್ಟೇ ಹಾಕೊಲಕತ್ತೀನಿ ರೀ. ಇದಕ್ಕೆ ನಾನೀಗ ಇಲ್ಲಿ ನೋಡ್ರಿ ಇದು ಏನಂತಾರೆ ಸಕ್ರೆ ಪೌಡರ್, ಇದು ಸಕ್ರಿನ ಮಿಕ್ಸಿಗೆ ಹಾಕಿ ತೊಗೊಂಡೇನಿ ರೀ. ಅರ್ಧ ಕಪ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಸಕ್ರೆ ತೊಗೊಂಡೇನಿ ರೀ. ಸಕ್ರೆ ಜಾಸ್ತಿ ಕಮ್ಮಿ ಹಾಕೋಬೋದ್ರಿ. ಮತ್ತು ಎಣ್ಣೆ ಹಾಕೊಳತ್ತೀನಿ ರೀ ನಾನಿಲ್ಲಿ. ಅರ್ಧ ಕಪ್ಗಿಂತ ಒಂದು ಸ್ವಲ್ಪ ಕಡಿಮೆ ಎಣ್ಣೆ ಹಾಕೋತೀನಿ ರೀ ಇದಕ್ಕೆ. ಅಡುಗೆ ಎಣ್ಣೆ ರೀ ಇದು. ಈಗ ಮೊಸರು ಹಾಕೊಳಕತ್ತೀನಿ ರೀ ನಾನು. ಅರ್ಧ ಕಪ್ಪ ಮೊಸರು ಇದು. ಈಗ ಇದನ್ನು ನುಣ್ಣಗತ್ನಾಗಿ ಫ್ರೆಶ್ ಕ್ರೀಮ್ ಥರ ಆಗ್ಬೇಕ್ರಿ, ಆ ರೀತಿ ಇದನ್ನು ಗ್ರೈಂಡ್ ಮಾಡಿ ತೊಗೋತೀನಿ ರೀ. ಇದಿಷ್ಟು ಮೊಸರು ಮತ್ತು ಸಕ್ರೆ ಪೌಡ್ರ, ಒಂದು ತತ್ತಿ, ಅಡುಗೆ ಎಣ್ಣೆ ಇದಿಷ್ಟು ಹಾಕೊಂಡ್ನಲ್ರಿ. ಇದು ಮಿಕ್ಸಿ ಮಾಡ್ಕೊಂಬರ್ತೀನಿ ರೀ ಇದು. ಈಗ ನೋಡ್ರಿ ನಾನಿದು ಮಿಕ್ಸಿ ಮಾಡಿ ತೊಗೊಂಡ್ನಲ್ರಿ ನೋಡ್ರಿ, ಇಟ್ಟು ಚಂದ ಪೂರ್ತಿ ಕ್ರೀಮ್ ಆದಂಗೆ ಆಗ್ಬಿಟ್ಟದ ನೋಡ್ರಿ ಇದು. ತತ್ತಿ ಮತ್ತು ಸಕ್ರೆ ಪೌಡ್ರ್ ಅದೆಲ್ಲ ಮಸ್ತ್ನಾಗಿ ಮಿಕ್ಸ್ ಆಗ್ಯದ್ರಿ. ಈಗ ಇದನ್ನು ನಾವ ಇಲ್ಲಿ ನೋಡ್ರಿ ಒಂದು ಬೊಗಣಿ ತೊಗೊಂಡೇನ್ರಿ. ಈ ಬೊಗಣಿಗೆ ಇಲ್ಲಿ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಇಲ್ಲಿ ನೋಡ್ರಿ ನಾನೀಗ ಒಂದು ಕಪ್ಪ ಮೈದಾ ಹಾಕೊಂಡೇನ್ರಿ. ಒಂದೂವರೆ ಕಪ್ಪ ಮೈದಾ ಹಾಕೊಂಡೇನ್ರಿ. ಮೈದಾ ಹಿಟ್ಟು ಇದು. ಮತ್ತೀಗ ಶೋ ಒಂದ ಅರ್ಧ ಕಪ್ಗಿಂತ ಒಂದು ಸ್ವಲ್ಪ ಕಡಿಮೆ ಅಥವಾ ಅರ್ಧ ಕಪ್ ರೀ ಕೋಕೋ ಪೌಡ್ರ್ ತೊಗೊಂಡೇನ್ರಿ ನಾನಿಲ್ಲಿ. ಕೋಕೋ ಪೌಡ್ರ್ ಹಾಕೊಂಡು ನೋಡ್ರಿ. ಮತ್ತು ಈಗ one table spoon baking powder ಹಾಕೊಳಕತ್ತೀನಿ ರೀ ನಾನು. ಮತ್ತು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ರೀ.
ಒಂದು ಚಿಟಿಕೆ ಆಗುವಷ್ಟ ಉಪ್ಪು ರೀ, ಅಂದ್ರೆ ರುಚಿ ಎಲ್ಲಾನು ಬ್ಯಾಲೆನ್ಸ್ ಮಾಡ್ತದೆ ಅಂತೇಳಿ ಅಷ್ಟ ಒಂದು ಚಿಟಿಕೆ ಆಗುವಷ್ಟ ಉಪ್ಪು ಹಾಕೊಂಡಿದ್ದೀನಿ ರೀ. ಈಗ ನಾವು ಮಿಕ್ಸಿ ಹಾಕಿಟ್ಟಿರುವಂಥದ್ದು ಇದೇನು ಸಕ್ಕರೆ ಪೌಡ್ರ್ ಇದೆಲ್ಲ ಅದಲ್ರಿ, ಇದನ್ನು ಮೊದಲು ಅದಕ್ಕೆ ಹಾಕೊಳ್ಳಂಬ್ರಿ. ಇದಕ್ಕೆ ಹಾಕೊಂಡು ಈಗ ಮಿಕ್ಸ್ ಮಾಡ್ಕೊಂಬ್ರಿ. ಅದು ವಿಸ್ಕರ್ ಇದ್ರೆ ಚಲೋ ಮಿಕ್ಸ್ ಆಗ್ತದ್ರಿ, ಆದ್ರೆ ನಂಬಲಕ್ಕಿಲ್ರಿ. ನಾನು ಈ ಈ ಚಮಚಲಿಂತನ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಯಾವುದೇ ಗಂಟು ಇರ್ಲಾರ್ದಂಗೆ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಹಾಲು ಹಾಕ್ಕೊಳಂಬ್ರಿ. ಹಾಲು ನೋಡ್ರಿ, ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ಹಾಲು ತೊಗೊಂಡಿನ್ರಿ ನಾನು, ಜಾಸ್ತಿ ಗರಮ್ನ ಇಲ್ರಿ, ಜಾಸ್ತಿ ತಣ್ಣಗ್ನಿಲ್ರಿ. ಈ ಹಾಲನ್ನ ಇದು ಮಿಕ್ಸಿ ಜಾರ್ದಲ್ರಿ, ಇದಕ್ಕನ ಹಾಕೊಳಂಬ್ರಿ. ನಾನಿಲ್ಲಿ ಒಂದೂವರೆ ಕಪ್ ಹಾಲು ತೊಗೊಂಡೇನ್ರಿ, ಎಷ್ಟು ಬೇಕಾಗ್ತದೆ ಅಷ್ಟು ನೋಡ್ಕೊಂಡು ನೋಡ್ಕೊಂಡು ಹಾಲನ್ನ ಹಾಕೊಳಂಬ್ರಿ. ಯಾವುದೇ ಗಂಟು ಇರ್ಲಾರ್ದಂಗೆ ಇದು ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ. ಶೋ ನೋಡ್ರಿ, ಇನ್ನು ಗಟ್ಟಿ ಅದ ಇದು, ಇದಕ್ಕಿನ್ನ ಹಾಲು ಬೇಕ್ರಿ. ಈಗ ಒಂದು ಕಪ್ ಹಾಲು ಹೋಯ್ತು ನೋಡ್ರಿ. ಈಗ ಈ ರೀತಿ ಮಿಕ್ಸ್ ಮಾಡ್ಕೊಳಂಬ್ರಿ. ಒಂದೇ ಇದ್ರೊಳಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದು, ಯಾವುದೇ ಗಂಟು ಇರ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಳ್ಳೋದ ಮೇನ್ ರೀ ಇದು. ನೋಡ್ರಿ, ಈ ರೀತಿ ತಗೊಳ್ಳೋದು, ಈ ರೀತಿ ಕಟ್ ಮಾಡೋದು, ಹಿಂಗೆ ತಗೊಂಡ ಈ ಕಡೆ ಸೈಡ ಕಟ್ ಮಾಡ್ರಿ ನೋಡ್ರಿ. ಈ ರೀತಿ ಹಿಟ್ಟು ಹಾಕಿದಾಗ ಈ ರೀತಿ ಒಂದು ಸ್ವಲ್ಪ ರಿಬ್ಬನ್ ಥರ ಬೀಳ್ಬೇಕ್ರಿ ಹಿಟ್ಟು. ಈಗ ಇದಕ್ಕೆ ಈಗ ನೋಡ್ರಿ, ನಾನಿಲ್ಲಿ ವೆನಿಲಾ ಎಸೆನ್ಸ್ ಹಾಕೋತೀನಿ ರೀ. ಒಂದು ಸಣ್ಣ ಸ್ಪೂನ್ಲಿಂತ ಒಂದು ಸ್ಪೂನ್ ಆಗುವಷ್ಟು ವೆನಿಲಾ ಎಸೆನ್ಸ್ ರೀ. ನೋಡ್ರಿ, ಇದು ಫ್ಲೇವರ್ ಸಲ್ಯಾಕ ರೀ ಒಂದು ಸ್ವಲ್ಪ ವೆನಿಲಾ ಎಸೆನ್ಸ್ ಹಾಕೊಂಡಿನಿ ರೀ. ಮತ್ತು ನಮ್ಗೆ ಇಷ್ಟ ಆಗಿದ ಡ್ರೈ ಫ್ರೂಟ್ಸ್ನು ಹಾಕೋಬೋದು ರೀ. ಒಂದು ಸ್ವಲ್ಪ ವೆನೆಗರ್ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ರೀ. ಬೇಕಂದ್ರೆ ಇದು ಇರ್ಲಿಕ್ಕಪ್ಪ ಅಂತಂದ್ರೆ ನಿಂಬೆ ಹಣ್ಣಿನ ರಸನ ಹಾಕೋಬೋದು ರೀ. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ವೆನೆಗರ್ ಹಾಕೊಂಡಿ ನೋಡ್ರಿ. ಮತ್ತು ಡ್ರೈ ಫ್ರೂಟ್ಸ್ನಾಗ ಅಂತಂದ್ರೆ ನಾನಿಲ್ಲಿ ಏನಂತಾರೆ ರೀ ಇದು ತೊಗೊಂಡೇನಿ ರೀ, ತುಟ್ಟಿ ಫ್ರೂಟಿ ತೊಗೊಂಡೇನಿ ರೀ ಒಂದು ಸ್ವಲ್ಪ ಹಾಕೊಲಕ್ಕ. ಇವು ಬೇಕಂದ್ರೆ ಹಾಕೋಬೋದು ರೀ, ಇಲ್ಲಿಕಂದ್ರೆ ಸ್ಕಿಪ್ನು ಮಾಡ್ಬೋದು ರೀ. ನಾನಿಲ್ಲಿ ಒಂದು ಸ್ವಲ್ಪ ರೆಡ್ ಕಲರ್ ತುಟ್ಟಿ ಫ್ರೂಟಿ ಹಾಕ್ಲತ್ತೀನಿ ರೀ. ಮತ್ತೊಂದು ಸ್ವಲ್ಪ ಗ್ರೀನ್ ಕಲರ್ ರೀ.
ನೋಡ್ರಿ, ಒಂದು ಸ್ವಲ್ಪ ಗ್ರೀನ್ ಕಲರ್ ಹಾಕೊಂಡೇನಿ ರೀ. ಈಗಿದು ವೆನೆಗರು ಮತ್ತು ತುಟ್ಟಿ ಫ್ರೂಟಿ ಇವೆಲ್ಲನೂ ಮಿಕ್ಸ್ ಮಾಡ್ಕೊಳಮ್ರಿ ಸರಿಯಾಗಿ. ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೋಬೇಕ್ರಿ ಇದಕ್ಕೆ, ಇನ್ನೂ ಗಟ್ಟಿ ಅನ್ಸಕತ್ತರಿ. ಇನ್ನೊಂದು ಸ್ವಲ್ಪ ಮತ್ತೊಂದು ಎರಡು ಮೂರು ಟೇಬಲ್ ಸ್ಪೂನ್ ಹಾಲನ್ನ ನಾನಿಲ್ಲಿ ಹಾಕೊಂಡ್ರಿ. ಹೇಗಿದು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ ಕೇಕ್ ಟೆನ್ ಬಿ ರೆಡಿ ಅದ ರೀ, ಮತ್ತು ಕೇಕ್ ಬೇಟರ್ನು ರೆಡಿ ಆಗ್ಯದಲ್ರಿ. ನೋಡ್ರಿ ಎಷ್ಟು ಚಂದ ರೆಡಿ ಆಗ್ಯದ್ರಿ ಇದು. ನೋಡ್ರಿ ಈ ರೀತಿ ರಿಬ್ಬನ್ ಥರ ಬಿದ್ದು ತಳ್ಳಗಾಲತ್ತಲ್ರಿ, ಈ ರೀತಿ ಇರ್ಬೇಕ್ರಿ ಕೇಕ್ ಬೇಟರ. ಈಗ ಇದನ್ನು ಇದಕ್ಕೆ ಹಾಕೊಂಬಿಡಮ್ರಿ. ಹಿಟ್ಟ ಕಲ್ಸ್ಕೊಂಡ ತಕ್ಷಣ ಇಡಕ್ಕೆ ಹೋಗ್ಬಾರ್ದ್ರಿ, ಆ ತಕ್ಷಣಕ್ಕನ ಹಾಕೊಂಡ್ಬಿಡ್ಬೇಕ್ರಿ. ನಾನೀಗ ಹಾಕೊಲ್ಕತ್ತಿದ್ದೀನಿ ನೋಡ್ರಿ. ನೋಡ್ರಿ ಇವಾಗ ಹಿಟ್ಟು ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಈ ರೀತಿ ಟ್ಯಾಪ್ ಮಾಡಮ್ರಿ, ಯಾಕಂದ್ರೆ ಏರ್ ಬಬಲ್ಸ್ಗಳಿದ್ದು ಅಂತಂದ್ರೆ ಅವೆಲ್ಲ ಹೋಗ್ತಾವ್ರಿ. ಇಲ್ಲಿಗಪ್ಪ ಅಂದ್ರೆ ಕೇಕ ಕ್ರ್ಯಾಕ್ ಬರ್ಲಾಕ ಶುರು ಮಾಡ್ತಾರೆ. ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ಬಡಿಬೇಕ್ರಿ ಎತ್ತಿ ಬಗಣಿ ಎತ್ತಿ ಬಡ್ದ ಅಂತಂದ್ರೆ ಅವೆಲ್ಲ ಏರ್ ಬಬಲ್ಸ್ಗಳ ಹೋಗ್ತಾವ್ರಿ. ಕೇಕ್ ಬೆಟ್ರ್ ಹಾಕಿ ಈ ರೀತಿ ಎತ್ತಿ ಎತ್ತಿ ಒಂದು ಸ್ವಲ್ಪ ಬಡಿಬೇಕು ನೋಡ್ರಿ ಈ ರೀತಿ. ಹೇಗಿದಾವ ಮನ್ಯಾಗ ತೊಗೊಂಡು ಹೋಗಂಬ್ರಿ ಗ್ಯಾಸಿನ ಮ್ಯಾಗ ಇಡ್ಲಕ್ಕ. ಈಗ ನೋಡ್ರಿ ನಾನಿಲ್ಲಿ ಗ್ಯಾಸ್ ಮ್ಯಾಗ ಉಪ್ರಿ ಇದು ಮೊದಲು ನಾನು ಯೂಸ್ ಮಾಡಿನಲ್ರಿ ಹೋದ ಸರ್ತಿ ಕೇಕ್ ಮಾಡ್ಬೇಕಾದ್ರೆ ಅದೇ ಉಪ್ರಿ, ಅದನ್ನು ನಾನು ಒಂದು ಪ್ಲ ಕವರ್ಗೆ ಹಾಕಿ ತೆಗೆದಿಟ್ಟಿದ್ರಿ, ಅದನ್ನ ಈಗ ಹಾಕೀನಿ. ಈಗ ಬಿಸಿ ಆಗ್ಯದ್ರಿ, ಭಾಳ ಜಾಸ್ತಿ ಇದು ಬಿಸಿ ಆಗ್ಯದ್ರಿ. ಈಗ ಕೇಕ್ ಬೆಟರ್ ರೆಡಿ ಮಾಡ್ಕೊಂಡಿದ್ದೇವಲ್ರಿ, ಇದನ್ನು ಮತ್ತೊಂದು ಸರ್ತಿ ಟ್ಯಾಪ್ ಮಾಡಕತ್ತೀನಿ ರೀ ನಾನು. ಈಗ ನೋಡ್ರಿ ರೆಡಿ ಮಾಡಿರೋ ಕೇಕ್ ಬೆಟರ ಇದ್ರೊಳಗೆ ಇಟ್ಬಿಡಮ್ರಿ ಸಾವಕಾಸ್ಲೆ ರೀ, ಯಾಕಂದ್ರೆ ಕೈ ಸೋಳೋ ಚಾನ್ಸ್ ಇರ್ತದೆ ರೀ, ಬೊಗಣಿ ಅಂತ ಸುಟ್ಕೋತದ ರೀ. ನೋಡ್ಕೊಂಡು ಆರಾಮಾಗಿ ಇಡ್ಬೇಕ್ರಿ ಇದು. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ ಒಂದು ಸ್ವಲ್ಪ ಈ ಬೊಗಣಿ ಬಿಸಿ ತಗೋ ತನಕ ಗ್ಯಾಸ್ ಫ್ಲೇಮ ಒಂದು ನಿಮಿಷ ತನಕ ಫುಲ್ ಫ್ಲೇಮ್ ಇಲ್ರಿ, ಅಲ್ಲಿಂದ ಪೂರ್ತಿ ಮೀಡಿಯಮ್ ಮಾಡಿಬಿಡ್ಬೇಕು. ಮೀಡಿಯಮ್ಗಿಂತ ಲೋನೇ ಅಂತ ಹೇಳ್ಬೋದು ರೀ. ಒಂದು ಈ ಕೇಕ್ ರೆಡಿ ಆಗಕ್ಕೆ ಮೂವತ್ತರಿಂದ ಮೂವತ್ತೈದು ನಿಮಿಷ ಬೇಕ್ರಿ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ ಬಿಡಮ್ರಿ. ಮ್ಯಾಲೆ ಮುಚ್ಚಿ ಈಗ ಒಂದು ಸ್ವಲ್ಪ ಒಂದು ನಿಮಿಷ ಬಿಟ್ಟು ಗ್ಯಾಸ್ ಫ್ಲೇಮ್ ಪೂರ್ತಿ ಲೋ ಮಾಡಿಬಿಡ್ತೀನಿ ರೀ. ಲೋನ್ಯಾಗ ಮೂವತ್ತರಿಂದ ಮೂವತ್ತೈದು ನಿಮಿಷದೊಳಗೆ ಕೇಕ್ ರೆಡಿ ಆಗ್ತದೆ ರೀ.
ಈಗ ಕೇಕು ರೆಡಿ ಆಗಿದೇನೋ ಅಂಥೇಳಿ ನೋಡಮ್ರಿ. ಇದು ಆಗಲೇ ನೋಡಬೇಕಾದ್ರೆ ಇನ್ನೊಂದು ಸ್ವಲ್ಪ ಟೈಮ್ ಬೇಕಾಗಿತ್ತು ರೀ, ಇನ್ನೊಂದು ಐದು ನಿಮಿಷ ಬಿಡಬೇಕಾಗಿತ್ತು. ಐದು ನಿಮಿಷ ಬಿಟ್ಟಿದ್ದೀವಲ್ರಿ, ಈಗ ನೋಡಮ್ರಿ. ವಾವ್, ನೋಡ್ರಿ ಕೇಕ್ ಅಂತೂ ಎಷ್ಟು ಮಸ್ತ್ ನೆಗುಬ್ಬಿ ಬಂದದ, ಎಷ್ಟು ಚಂದತ್ನಾಗಿ. ಒಂದು ಚಾಕು ಹಾಕಿ ನೋಡಮ್ರಿ ಕೇಕ್ ಹೆಂಗೆ ಬಂದದಂತ ಗೊತ್ತಾಗ್ತದೆ ರೀ. ಚಾಕುಕ ಒಂದು ಸ್ವಲ್ಪ ಅಂಟ್ಕೊಂಡಿಲ್ರಿ, ಅಂದ್ರೆ ಕೇಕ್ ಇವಾಗ ರೆಡಿ ಆಗ್ಯದ್ರಿ. ಗ್ಯಾಸ್ನ ಬಂದ್ ಮಾಡಿಬಿಡಮ್ರಿ. ಇದು ಕೇಕ್ ತಳಗ ಇಳಿಸಿದೇವ್ರಿ, ಇದು ತಣ್ಣಗಾಲಕ್ಕೆ ಬಿಡಮ್ರಿ. ಈಗ ನೋಡ್ರಿ ಚಾಕ್ಲೇಟ್ ಸಿರಪ್ ಮಾಡ್ಲಕ್ಕ ಗ್ಯಾಸ್ ಮ್ಯಾಗ ಒಂದು ಬೊಗಣಿ ಇಟ್ಟಿನ್ರಿ. ಅದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಪ್ಪ ಹಾಲು ಹಾಕೊಂಡೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಕೊಕ್ಕೋ ಪೌಡ್ರ್ ರೀ. ಇಲ್ಲಿ ನೋಡ್ರಿ, ಇದು ಒಂದು ಸಣ್ಣ ಸ್ಪೂನಿಂದ ಒಂದು ಸ್ಪೂನ್ ಆಗುವಷ್ಟು ಕೋಕೋ ಪೌಡ್ರ್ ಹಾಕೊಲತ್ತೀನಿ ರೀ. ಒಂದು ಸ್ಪೂನ್ ಕೋಕೋ ಪೌಡ್ರ್ ರೀ. ಮತ್ತು ಒಂದು ಸ್ಪೂನ ಕಾರ್ನ್ಫ್ಲೋರ್ ಹಾಕೊಂಡೀನಿ ರೀ. ಒಂದು ಎರಡು ಟೇಬಲ್ ಸ್ಪೂನ ಸಕ್ಕರೆ ಪೌಡ್ರ್ ರೀ. ಇದು ಕೇಕ್ ಮಾಡ್ಬೇಕಾದ್ರೆ ಪೌಡ್ರ್ ಮಾಡ್ಕೊಂಡೀನಿ ರೀ ಮಿಕ್ಸಿಗೆ ಹಾಕಿ ಸಕ್ರಿನ, ಅದನ್ನೇ ಉಳಿದ್ರಿ ಇನ್ನೊಂದಷ್ಟು ಅದನ್ನೇ ಹಾಕೊಂಡಿದ್ದೀನಿ ರೀ ನಾನು. ಈಗ ಇದೆಲ್ಲದನ್ನು ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಯಾವುದೇ ಗಂಟೆ ಇಲ್ಲಾರ್ದಂಗೆ ಇದು ಮೊದ್ಲು ಮಿಕ್ಸ್ ಮಾಡ್ಕೊಳಮ್ರಿ ಗ್ಯಾಸ್ ಹಚ್ಚೋಕ್ಕಿಂತ ಮೊದ್ಲು. ಈಗ ನೋಡ್ರಿ ಗ್ಯಾಸ್ ಹಚ್ಚಮ್ರಿ. ಇದು ಕುದಿತಾ ಕುದಿತಾ ಎಲ್ಲದನ್ನು ಮಿಕ್ಸ್ ಆಗ್ತದೆ ಅದು. ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಟ್ಟಿನಿ ರೀ. ಈಗ ನೋಡ್ರಿ ತಿರುವಂಬ್ರಿ, ಕೈ ಬಿಡ್ಲಾರ್ದಂಗೆ ತಿರ್ಕೊಂತ ಬರ್ಬೇಕ್ರಿ. ಗಟ್ಟಿ ಆಗೋ ತನಕ ಕುದಿಸ್ಕೋಬೇಕ್ರಿ. ಮತ್ತು ಕಲರ ಪೂರ್ತಿ ಕಪ್ಪು ಕಲರ್ ಬರ್ಬೇಕ್ರಿ, ಇದು ಚಾಕ್ಲೇಟ್ ಕಲರ್ ಅಲ್ಲಿ ತನಕ ಕುದಿಸ್ಕೋಬೇಕು. ಇಲ್ಲಿ ನೋಡ್ರಿ ಚಾಕ್ಲೇಟ್ ಸಿರಪ್ ರೆಡಿ ಆಯಿತು ನೋಡ್ರಿ. ಈಗೇನು ಗಟ್ಟಿ ಆಗ್ಲಕತ್ತದ್ರಿ. ಇನ್ನೊಂದು ಸ್ವಲ್ಪ ಆದ್ರೆ ಇದು ರೆಡಿನೇ ರೀ. ಈಗ ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ ಗ್ಯಾಸ ಬಂದ್ ಮಾಡಿಬಿಡ್ತೀನಿ ರೀ. ಬಿಸಿ ಬಿಸಿ ಕೇಕ್ ಆಗ್ಯದಲ್ರಿ, ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಕೇಕ್ ಡೆಕೋರೇಷನ್ ಮಾಡಮ್ರಿ. ಈಗ ನೋಡ್ರಿ ಕೇಕ ತಣ್ಣಗಾಗ್ಯದ್ರಿ. ಈಗ ಇದು ಕೇಕ ಈಗ ತೆಕ್ಕೊಳಮ್ರಿ. ಈಗ ತೆಕ್ಕೋಬೇಕಂದ್ರೆ ಈಸಿಯಾಗಿನೇ ಬಂದ್ಬಿಡ್ತಾರೆ ಇದು ಕೇಕೇನು. ನೋಡ್ರಿ ಈ ರೀತಿ ನಾವು ಪ್ಲಾಸ್ಟಿಕ್ ಹೀಗೆ ಬೇಕಾದ್ರೆ ತೆಗಿಬೋದು ರೀ. ಕೇಕ್ ಈ ರೀತಿ ಉಲ್ಟಾ ಮಾಡಿಬಿಟ್ಟು ನೋಡ್ರಿ, ಇದು ಮ್ಯಾಗಿಂದ ಬಟರ್ ಪೇಪರ್ ತೆಗಿಯಮ್ರಿ ಮೊದ್ಲು.
ನೋಡ್ರಿ, ಭಾಳ ಈಸಿಯಾಗಿ ಬರ್ತದೆ ಈ ರೀತಿ ಬಟರ್ ಪೇಪರ್ ಅಂತಾರೆ. ಈಗ ಈ ಕಡೆಯಿಂದ ತಗೊಳಂಬ್ರಿ ಬಟರ್ ಪೇಪರ. ನೋಡ್ರಿ, ಕೇಕ್ ಅಂತೂ ಭಾಳ ಚಂದ ನೋಡ್ರಿ, ಎಷ್ಟೊಂದು ಜಾಲಿದಾರಾಗಿ ಎಷ್ಟೊಂದು ಸೂಪರಾಗಿ ಬಂದದ ನೋಡ್ರಿ ಕೇಕ. ನೋಡ್ರಿ ಇಲ್ಲಿ ಕಾಣಿಸ್ತಲ್ರಿ, ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದದ್ರಿ. ಈಗ ಇದು ಕೇಕ ಒಂದು ಪ್ಲೇಟಿನ ಮೇಲೆ ಇಡಮ್ರಿ ನಾವು. ಇದಕ್ಕೆ ಡೆಕೋರೇಷನ್ ಮಾಡ್ಬೇಕಂತಂದ್ರೆ ಈ ರೀತಿ ಒಂದು ಪ್ಲೇಟಿನ ಮೇಲೆ ಕೇಕ್ ಇಟ್ಟೀನಿ ರೀ. ಈಗ ನೋಡ್ರಿ, ಕೇಕ್ ಮೇಲೆ ಮೊದಲು ನಾವು ಇಲ್ಲೇ ಚಾಕ್ಲೇಟ್ ಸಿರಪ್ ಮಾಡಿ ಇಟ್ಕೊಂಡ್ನಲ್ರಿ, ಇದನ್ನ ಹಾಕೋತೀನಿ ರೀ ನಾನೀಗ. ಇದು ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳಮ್ರಿ ನೋಡ್ರಿ. ಈಗ ಈಗ ನೋಡ್ರಿ ಗೋಲಿಗಡ್ರಿ ಇವು ಡೆಕೋರೇಷನ್ ಸಲ್ಯಾಕ ನಾನು ಒಂದೊಂದಾಗಿ ಹಾಕೊಲತ್ತೀನಿ ರೀ. ನಮ್ಮ ಸಮ್ಮು ಭಾಳ ಇಷ್ಟಪಡ್ತಾನೆ ರೀ ಈ ರೀತಿ ಮಾಡಿಕೊಟ್ರೆ. ಅದಕ್ಕೆ ಸಮ್ಮನ್ಗೋಸ್ಕರ ಒಂದು ಸ್ವಲ್ಪ ಕೇಕ್ ಡೆಕೋರೇಷನ್ನ ಡಿಫ್ರೆಂಟಾಗಿ ಮಾಡ್ಕೊತೀನಿ ರೀ. ಮತ್ತು ಈಗ ಇದಕ್ಕೆ ಒಂದು ಸ್ವಲ್ಪ ತುಟ್ಟಿ ಫ್ರೂಟಿ ಹಾಕೊಳಮ್ರಿ, ಅದನ್ನು ಚಂದ ಅನಿಸ್ತದೆ ರೀ. ಜಾಸ್ತಿ ನಾವು ಕ್ರೀಮ್ ಅದೇನು ಯೂಸ್ ಮಾಡಕತ್ತಿಲ್ಲ ರೀ ಅದಕ್ಕೆ. ನೋಡ್ರಿ ಸಿಂಪಲ್ಲಾಗಿ ನಾನು ಈಗ ನೋಡ್ರಿ ಹ್ಞೂ ಯೆಲ್ಲೋ ಕಲರ್, ಇದು ಏನಂತಾರೆ ಹಸಿರು ಕಲರ್ ಒಂದಷ್ಟು ತುಟ್ಟಿ ಫ್ರೂಟಿ ಅವ ರೀ. ಅದನ್ನು ನೋಡ್ರಿ ಇದ್ರ ಮ್ಯಾಲ ಈ ರೀತಿ ಒಂದು ಸ್ವಲ್ಪ ಮಾಡ್ಕೊಂಡು ಇದ್ರ ಮ್ಯಾಲ ಇವು ಹಾಕೊಳಮ್ರಿ ಸ್ವಲ್ಪ ರೀ, ಇವು ಜಾಸ್ತಿ ಏನು ಬೇಡ್ರಿ.
ಹ್ಞೂ
ನೋಡ್ರಿ, ಕೇಕ್ ಡೆಕೋರೇಷನ್ ರೆಡಿ ಐತ್ರಿ ನೋಡ್ರಿ. ಈಗ ನಾನು ನಿಮ್ಗೆ ಸನಿಲಿಂದ ತೋರಿಸ್ತೀನಿ ರೀ, ಎಷ್ಟು ಚಂದ ಬಂದದ್ರ ಡೆಕೋರೇಷನ್, ಕೇಕ್ ಹೆಂಗೆ ಬಂದಂತೇಳಿ.
ಈಗ ನೋಡ್ರಿ, ಇಲ್ಲಿ ಐವತ್ತೊಂದು ಸಾವಿರ ಕೆ subscribers ಕಂಪ್ಲೀಟ್ ಆದ ಖುಷಿಗೆ ನನ್ನ ಕೈಯಾರ ಮಾಡಿರುವಂಥ ಕೇಕು ಫುಲ್ ಗ್ರ್ಯಾಂಡಾಗಿ ರೆಡಿ ಕಾ ಮಾಡಿ ನೋಡ್ರಿ, ಎಷ್ಟು ಚಂದ ಕಾಣಿಸಕತ್ತ. ಅದು ಭೀ ಸಿಂಪಲ್ಲಾಗಿ ಯಾವುದೇ ಕ್ರೀಮ್ ಯೂಸ್ ಮಾಡಲಾರ್ದ ನಾನು ರೆಡಿ ಮಾಡೀನಿ. ಕ್ರೀಮ್ ಆಗಿರ್ಬೋದು, ಅದಕ್ಕೆ ಡೆಕೋರೇಷನ್ ಆಗಿರ್ಬೋದು, ನನ್ನ ಕೈಯಾರ ಮಾಡಿದ್ದೀನಿ ರೀ. ಭಾಳ ಅಂದ್ರೆ ಭಾಳ ಖುಷಿ ಅನ್ಸಕತ್ತದ. ಈ ಕೇಕ್ನ ಇವಾಗ ತೆಗೆದಿಡ್ತೀನಿ ರೀ. ನಮ್ಮ ಸಮ್ಮು ಬಂದಮೇಲೆ ಇದನ್ನು ಸಮ್ಮನ ಕೈಯಾರ ಕಟ್ ಮಾಡಿಸ್ತೀನಿ ರೀ.
ಸಮೃದ್ಧಿ ಅಮ್ಮ ಕೇಕ್ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿ ಇವಾಗ ಕೇಕ್ ನೋಡಕತ್ತಾಳ್ರಿ. ಓ ಸಮೃದ್ಧಿ, ಇಲ್ಲಿ ನೋಡ್ರಿ ಈಗ ಕೇಕ್ ರೀ. ಹಾ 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 ಕೇಕ್ ತೋತೀರಿ ನೋಡ್ರಿ.
ತಗೋ.
ನಮ್ಮ ಸಮೃದ್ಧಿ ನೋಡ್ರಿ ಕೇಕ್ ನೋಡಕತ್ತಾಳ. ಕೇಕ್ ತಿಂತೇನಮ್ಮ? ಹಾ ಓ ಸಮೃದ್ಧಿ, ಓ cake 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 cut ಮಾಡ್ತೀರಾ ನೀವು? ನೀವು ಕಟ್ ಮಾಡ್ತೀರಿ? ಸಮೃದ್ಧಿ ಕೇಕ್ ತಗೋತೀರಿ? ಕೇಕ್ ತಗೋರಿ, ಕೇಕ್ ತಗೋತೀರಿ? ಹಾಮ ಅಲ್ಲಿ ಅಲ್ಲಿ ಅಲ್ಲಿ. ಓಹೋ ಸಮೃದ್ಧಿ ಮುಂದಕ್ಕೆ ತೋಲಕ್ ಬರ್ಬೇಕಂತೇಳ ಅದಕ್ಕೆ. ಬರ್ತಿ ಕೇಕ್ ತಗೋತಿ? ಹಾಮ ಜೋಕೋತಾಳಕಿ ಕೇಕ್ ಜೋಕೋತೇವ? ಒಲಿ ಒಲಿ ಮುಂದಕ್ಕೆ ಮೊಳಕಾಲು ಬರ್ಬೇಕಲ್ಲ ಬರೋದಾಗಲ್ಲ ನಾವು. ಓ
ಜೇಟ್ಗಳು ಕಲ್ಲತ್ತದ
ಬಾ ಬಾ ತಗೋ ಕೇಕ್ ತಗೋ ತಗೋ ಬಾ.
ಜಾರಲ್ ಹೋದಿನಲ್ಲ.
ಈಗ ನೋಡ್ರಿ ನಮ್ಮ ಸಮ್ಮು ಸಾಲಿಂದ ಬಂದಾನ್ರಿ, ಕೇಕ್ ಕಟ್ ಮಾಡ್ತಾನ್ರಿ ಈಗ.
ಏ ಉಲ್ಟಾ ಹಿಡ್ದಾರ ಉಲ್ಟಾ.
ಐವತ್ತೊಂದು ಸಾವಿರಕ್ಕೆ ಸಬ್ಸ್ಕ್ರೈಬರ್ ಸೆಲೆಬ್ರೇಷನ್ ನಮ್ಮ ಸಮ್ಮು ಮಾಡ್ತಾನ್ರಿ. ನಾನು ಕೇಕ್ ರೆಡಿ ಮಾಡೀನಿ, ನಮ್ಮ ಸಮ್ಮು ಕಟ್ ಮಾಡ್ತಾನ.
ಏ ಏ ಸಮಕಾತಿ ಕೇಳ
ಸಮ್ಮು ಈಗ ಚಾಕು ಹಿಂಗಿಡಿ ಪುಸಿದಾಡಿ, ಹಿಂಗೆ ಹಿಂಗೆ ಇಡಿ ತಿರ್ಗಿಸೋದು.
ಹಿಂಗೆ ನೀ ಕೊಡು.
ಕಟ್ ಮಾಡ್ಲಕತ್ತಾನ್ರಿ ನಮ್ಮ ಸಮ್ಮು. ನಿಂದ ಹಂಗಲ್ಲ, ನಾ ಕಟ್ ಮಾಡಿ ಅಲ್ಲಿ ಸೀದಾ ಹಿಡ್ಕೊ, ಸೀದಾ ಹಿಡಿ, ಸೀದಾ ಹಿಡಿ, ನೀ ಕೈ ಹಿಡಿ. ಹ್ಞೂ
Cake happy birthday.
Cake
Happy birthday.
Happy birthday.
ಹ್ಞೂ ಕೇಕ್ ಹೆಂಗದ ಸಮ್ಮು ಕೇಕು? ಸೂಪರಾ? ನಮ್ಮ ಸಮ್ಮು ನೋಡ್ರಿ ಐವತ್ತು ಸಾವಿರ ಐವತ್ತೊಂದು ಸಾವಿರ ಸಬ್ಸ್ಕ್ರೈಬರ್ ಸೆಲೆಬ್ರೇಷನ್ ನಮ್ಮ ಸಮ್ಮು ಕೇಕ್ ಕಟ್ ಮಾಡ್ಯಾನ್ರಿ. ನಮ್ಮ ಸಮ್ಮುನ್ ಕೈ ಯಾರ ಕೇಕ್ ಕಟ್ ಮಾಡ್ಸೀನ್ರಿ. ಅಜ್ಜಿಗೆ ತಿನ್ನಿಸ್ಬಾ ಕೇಕ್, ಅಜ್ಜಿಗೆ ತಿನ್ನಿಸ್ಬಾ ಕೇಕ್ ತಿನ್ನಿಸ್ಬಾ ಅಜ್ಜಿಗೆ ಮೊದಲು. ಅವನಿಗವ ಮ್ಯಾಲಿನವು ದಾಣಿ ಅಂದ್ರೆ ಭಾಳ ಇಷ್ಟ ರೀ. ಅವು ನೋಡ್ರಿ ಅವೇನೇ ಹಾಕೊಂಡ್ ತಿಲ್ಕತ್ತಾನ ಒಂದು ಒಂದು. ಏ ಸಮು ಕಿಲಾಡು, ಅಜ್ಜಿ ಕೇಕ್ ತಿನ್ಸುವ
Okay.
ಬಾ ಪಟ್ನೆ ಬಾ. ಹ್ಞೂ ಸಮೃದ್ಧಿ ಕೇಕ್ ತಿಂತೀರೇನು ಅಜ್ಜಿನಿ?
ಹ್ಞೂ
ಕೇಕ್ ತಿಂತೀರಿ?
ಹ್ಞೂ ಚಲೋ ಆಗ್ಯದ.
ಹೆಂಗ್ಯದ ಕೇಕ್?
ಸೂಪರ್.
ಚಂದಾಗ್ಯದ ಕೇಕ?
ಹ್ಞೂ
ಬಾ ಸಮೃದ್ಧಿ ಬಾ ಬಾ, ನಾವು ಕೇಕ್ ತಿಲ್ಲತ್ತೆ ನಿಂಗಿಲ್ಲ. ಏನು ಬರ್ಡೇ ಅಪ್ಪ?
Happy birthday to.
Happy birthday to you ಅಂತ ಕೇಕ್ ತಿನ್ಕೋತ್ ಮಗ ಇಲ್ಲ.